ಹಾಯ್ ಫ್ರೆಂಡ್ಸ್, ನಾ ಇವತ್ತು ಮಾಡ್ತಾ ಇರೋದು ಬಜ್ಜಿ ಮತ್ತು ಜೋಳದ ರೊಟ್ಟಿ ನೋಡಿರಿ. ಅವರಿಕಾಯಿ ಬೀಜ ತೊಗೋಬೇಕ್ರಿ. ಅವು ಬೀಜ ಮತ್ತು ಕಡಲೆ ಬೀಜ ತಗೊಂಡು ನೋಡ್ರಿ ಹಿಂಗೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕ್ರಿ. ಮರದಾಗೆಲ್ಲ ಕೇರ್ಬಿಟ್ಟು ಈ ಥರ ಇದಕ್ಕೆ ಚೆನ್ನಾಗಿ ತೊಳ್ಕೊಂಡು ಕುದೀಲಕ್ಕೆ ಇಡಬೇಕಾಗ್ತದೆ ರೀ. ಚೆನ್ನಾಗಿ ಕುಕ್ಕರಲ್ಲಿ ಹಾಕಿ ನೀರು ಅದನ್ನು ಹಾಕಿ ಚೆನ್ನಾಗಿ ತೊಳ್ದು ಒಂದು ಐದು ಆರು ವಿಷಿಲ್ ಬರೋದಕ್ಕೆ ಚಂದ ಅದು ಮೆತ್ತಗೆ ಕುದಿಬೇಕಲ್ರಿ, ಅದಕ್ಕೋಸ್ ಕುದಿಸ್ಕೋಬೇಕು. ಅದಕ್ಕೋಸ್ಕರ ಕುಕ್ಕರಲ್ಲಿ ಹಾಕಿ ಕುದಿಲಕ್ಕೆ ಇಡ್ಬೇಕು ರೀ ಗ್ಯಾಸ್ ಮೇಲೆ. ನೋಡಿರಿ ಫ್ರೆಂಡ್ಸ್, ಬಜ್ಜಿ ಮಾಡಬೇಕಾದ್ರೆ ಇವು ಅವ್ರಿ ಬೀಜ ಇವು ಇದ್ದರೆ ಬಜ್ಜಿ ಇಲ್ದಿದ್ರೆ ಬಜ್ಜಿ ಚೆನ್ನಾಗಿ ಹತ್ತಲ್ಲ ಫ್ರೆಂಡ್ಸ್. ನೀರು ಬಿ ಹಾಕಿಬಿಟ್ಟು ಈ ಕುಕ್ಕರಲ್ಲಿ ಇಟ್ಟಿದ್ವಿ ನೋಡಿ, ಗ್ಯಾಸ್ ಮೇಲೆ ಇಟ್ಟಿದ್ದೀವಿ ನೋಡಿ. ಐದು ಆರು ವಿಷಿಲ್ ಬರೋ ತನಕ ಇವು ಕುದಿಬೇಕ್ರಿ. ಅದು ಆದ್ಮ್ಯಾಗ ಈಗೆಲ್ಲ ಕಾಯಿ ಪಲ್ಯ ಎಲ್ಲ ಕಟ್ ಮಾಡ್ಕೊಂಡು ಹೊಳ್ಕೊಬೇಕ್ರಿ. ಈಗ ಬನ್ನಿರಿ ಫ್ರೆಂಡ್ಸ್, ಮೊದಲು ಮತ್ತು ಹುಣ್ಚಿಕಾಯಿ ಹುಳಿಯನ್ನು ಸ್ವಲ್ಪ ನೆನೆಯಕ್ಕೆ ಇಡ್ಬೇಕು ರೀ. ಹುಳಿ ಇಲ್ಲದೆ ಬಜ್ಜಿ ಮಾಡೋಕ್ಕೆ ಆಗಲ್ಲ ರೀ. ಹುಳಿ ಇದ್ದು ಇದ್ರೇ ಇದು ಬಜ್ಜಿ ಟೇಸ್ಟ್ ಆಗ್ತದೆ ರೀ. ಅದಕ್ಕೋಸ್ಕರ ನೆನಿಲಕ್ಕೆ ಇಡ್ಬೇಕು ರೀ. ಆಮೇಲೆ ನಾವು ಹುಳಿ ಸಪ್ರೇಟ್ ಜಾನ್ಕೋಬೇಕು. ಈಗ ಕೊತ್ತಂಬರಿ, ಮೆಂತಿ ಪಲ್ಯ, ಬೆಳಗಡ್ಡೆ ಮತ್ತು ಶುಂಠಿ, ಅಲ್ಲ ಇದನ್ನೆಲ್ಲ ಇದು ಮಾಡ್ಕೋಬೇಕು ರೀ. ಮತ್ತು ಇದು ಬೇಸನ್ ಹಿಟ್ಟು ಬೇಕಾಗುತ್ತೆ ರೀ ಫ್ರೆಂಡ್ಸ್. ನೋಡಿರಿ, ಬರೀ ಕೊತ್ತಂಬರಿ ಎಲ್ಲ ಕಟ್ ಇಟ್ಕೋಬೇಕು, ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಮೆಂತಿ ಪಲ್ಯ ಎಲ್ಲ ಬರೀ ಕಟ್ ಮಾಡ್ಕೋಬೇಕು ರೀ. ಸ್ವಲ್ಪ ಸಣ್ಣಗೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡು ಬೆಳಗಡ್ಡೆ ಎಲ್ಲ ಸುಲ್ಕೊಂಡು ಇಟ್ಕೋಬೇಕು. ಮೇಲೆಲ್ಲ ಶುಂಠಿ ಎಲ್ಲ ಮೇಲಿಂದೆಲ್ಲ ತೆಗೆದ್ಬಿಟ್ಟು ತೊಳ್ದು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಬೇಕು ರೀ. ಕಲ್ಬತ್ತದಾಗ ಕುಟ್ಟಿ ನಾವು ಮಾಡ್ತಾಯಿದ್ದೀವಿ ನೋಡಿರಿ. ಈಗ ನನ್ನ ಮಗಳು ಮಾಡ್ತಾಳೆ ನೋಡಿರಿ, ಮಾಯರ. ಮಾಯರ ಏನು ಮಾಡತ್ತೀಯಮ್ಮ? ಹಾಯ್ ಅನು ಅಲ್ಲತ್ತ ನೋಡ್ರಿ, ಹಾಯ್ ಅಂತೇಳಿ. ಆಕೆಗೆ ಭಾಳ ಇಷ್ಟ ರೀ ಕೆಲಸ ಮಾಡೋದಂದ್ರೆ. ಹ್ಞೂ ಕೇಳ್ರಿ. ಇದಕ್ಕೆ ನೋಡಿರಿ ಕಾಯಿ ಪಲ್ಯ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರ, ಅರಿಶಿಣ, ಜೀರಿಗೆ, ಸಾಸಿವೆ ಮತ್ತು ಉಪ್ಪು ಮತ್ತು ಹುಣ್ಚಿಕಾಯಿ ಹುಳಿ ಮತ್ತು ಕಡಲೆ ಹಿಟ್ಟು ಹಿಂಗೆ ಅಳಸು ಬೊಗಣ್ಯಾಗ ಇದು ಮಾಡ್ಕೊಂಡು ಇಟ್ಕೋಬೇಕು ರೀ. ಮೊದಲೇ ಕಲಸ್ಕೊಂಡು ಇಟ್ಕೋಬೇಕು ರೀ. ಜಾಸ್ತಿ ಗಟ್ಟಿನೂ ಇಲ್ಲ ರೀ, ಜಾಸ್ತಿ ಇದೂ ಇಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗ್ತದೆ ರೀ. ಮತ್ತು ಇವೆಲ್ಲ ತರಕಾರಿ ಎಲ್ಲ ತೊಳ್ಕೊಂಡು ಇಟ್ಕೋಬೇಕು ರೀ. ಸ್ವಲ್ಪ ಕಟ್ ಮಾಡಿದಾದ್ಮೇಲೆ ಚೆನ್ನಾಗಿ ಈ ಥರ ತೊಳ್ಕೊಂಡು ಒಂದು ಪ್ಲೇಟ್ನೊಳಗೆ ತೆಗೆದಿಟ್ಕೋಬೇಕು.
ಮತ್ತು ಹುಣ್ಚಿಕಾಯಿ ಹುಳಿ ಕೂಡ ಸೋಸ್ಕೊಂಡು ಇಟ್ಕೋಬೇಕು ನೋಡಿರಿ. ಈ ರೀತಿ ಫ್ರೆಂಡ್ಸ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಜಲೋಡಿ ಇಲ್ದ ಜೊಲೋಡಿ ಇದಿಲ್ಲಂದ್ರೆ ಕೈಲಿಂದನೂ ಮಾಡ್ಬೋದು. ನಾನು ಜಲೋಡಿ ಯೂಸ್ ಮಾಡಿದ್ದೀನಿ. ಇದಿಷ್ಟು ಮಾಡಿದ್ಮೇಲೆ ಈಗ ನಾವೆಲ್ಲ ಬಜ್ಜಿ ಫೋಣೆ ಫ್ರೈ ಹೆಂಗೆ ಮಾಡ್ತಾರೆ ನೋಡಿರಿ. ಬೊಗಣಿ ಇಡ್ಬೇಕು ರೀ, ತವಾ ಗ್ಯಾಸ್ ಮೇಲೆ ಬೊಗಣಿ ಇಟ್ಟು ನೀ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಬೇಕು ರೀ. ಮತ್ತು ಅವು ಚಟಪಟ ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಅರಿಶಿಣ ಅದನ್ನು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ ನೋಡಿರಿ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವೊಂದು ಸ್ವಲ್ಪ ಕುದ್ದಿದ ಮ್ಯಾಗೆ ನಾವು ಹುಣ್ಸಿಕಾಯಿ ಹುಳಿ ಏನು ತೊಗೊಂಡು ಇಟ್ಕೊಂಡಿದ್ದೀವಲ್ಲ ಅದು ಹಾಕ್ಬಿಡ್ಬೇಕು ರೀ ಫ್ರೆಂಡ್ಸ್. ಸೊ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಕೆಂಪಾದ್ಮೇಲೆ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಹುಣಸೆ ಹಣ್ಣಿಂದು ಹುಳಿಯನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಲಕ್ಕೆ ಬಿಡ್ಬೇಕು ರೀ. ನಾವು ಬಜ್ಜಿಯನ್ನು ಎಷ್ಟು ದಿವಸ ಒಂದು ಟೂ ಡೇಸ್ ಆದರೂ ಇಡ್ಬೋದು ರೀ ಈ ಹುಣಸೆ ಹಣ್ಣಿಂದು ಪೇಸ್ಟ್ ಹಾಕಿದ ಮೇಲೆ. ಈ ಥರ ಕೆಂಪಗಾದ್ಮೇಲೆ ಹುಣಸೆ ಹಣ್ಣಿಂದು ರಸವನ್ನು ಹಾಕ್ಬೇಕು ರೀ. ಇಲ್ಲಿ ನೋಡಿ ಹಾಕ್ತಾಯಿದ್ದೀವಿ ನೋಡಿರಿ. ಇದು ಆದ್ಮೇಲೆ ಹುಣಸೆ ಹಣ್ಣಿನ ಹಾಕಿಬಿಟ್ಟೇವ್ರಿ. ಅದು ಆದ್ಮೇಲೆ ಒಂದು ಸ್ವಲ್ಪ ಮುಚ್ಚಿಟ್ಟಿದ್ಮ್ಯಾಗ ಹಿಂಗೆ ಕುದಿ ಬರ್ತದೆ ರೀ. ಇನ್ನೊಂದು ಸ್ವಲ್ಪ ಆದ್ಮ್ಯಾಗ ಖಾರ, ಅರಿಶಿಣ ಮತ್ತು ಉಪ್ಪು ಹಾಕ್ತೇವೆ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೇಕು ರೀ. ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಯೂಸ್ ಮಾಡ್ಬೋದು ರೀ. ನಾವು ನಾವು ಮೀಡಿಯಮ್ ಯೂಸ್ ಮಾಡಿದ್ದೀವಿ ನೋಡಿರಿ ಇಲ್ಲಿ. ಆಯ್ತು ರೀ. ಈಗ ಕುಕ್ಕರಲ್ಲಿ ಏನು ಇಟ್ಟಿದ್ದಿದ್ದೇವಲ್ಲ ಕುದಿಲಕ್ಕ ಅವ್ರಿಕಾಯಿ ಬೀಜ ಅದನ್ನೆಲ್ಲ ತೆಗ್ದ್ವಿ ನೋಡಿರಿ. ಕುದ್ದವನ್ನೆಲ್ಲ ನೋಡ್ಕೋಬೇಕು ರೀ. ಮೆತ್ತಗೆ ಕುದ್ರೆ ಇದು ಆಗ್ತದೆ. ಸ್ವಲ್ಪ ನೀವು ಗಟ್ಟಿ ಗಟ್ಟಿ ಇದ್ದರೂ ಅಷ್ಟು ಚೆನ್ನಾಗಿ ಹತ್ತಲ್ಲ ರೀ. ನಮ್ದು ಒಂದು ಸ್ವಲ್ಪ ಗಟ್ಟಿ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ಮತ್ತು ಆಮೇಲೆ ತೆಕ್ಕೊಂಡಿದ್ದು ನೋಡಿರಿ ನಾನು. ಈಗ ಸಾಫ್ಟಾಗಿ ಕುದ್ದಿದಾವೆ ರೀ ನೋಡಿರಿ, ಸಾಫ್ಟಾಗಿ ಕುದ್ದಿದಾವೆ. ಇದು ಕೊತ್ತು ಈ ಥರ ಕುದ್ದಿದ್ಮ್ಯಾಗ ಇಲ್ಲಿ ನೋಡ್ರಿ, ನಾವು ಕಾಯಿಪಲ್ಯ ಏನು ತಗೊಂಡಿದ್ದೇವಲ್ಲ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಅದೆಲ್ಲ ಹಾಕಿ ಮಿಕ್ಸ್ ಮಾಡಿದ್ನಿ ನೋಡ್ರಿ ಫ್ರೆಂಡ್ಸ್ ನಾನು. ಈಗ ಇದೆಲ್ಲ ಮಿಕ್ಸ್ ಹಾಕಿದ ಹುಣ್ಚಿಕಾಯಿ ಹುಳಿ ಹಾಕಿದ್ಮ್ಯಾಗ ಕಾಯಿಪಲ್ಯ, ಮೆಂತಿ ಪಲ್ಯ, ಕೊತ್ತಂಬರಿ ಎಲ್ಲನೇ ಮಿಕ್ಸ್ ಮಾಡಿದ್ದೀವಿ ರೀ ಫೋಣೆದಾಗ.
ಹುಣಸೆ ಹುಳಿ ಹಾಕಿದ್ದೆಲ್ಲ ಅದ್ರೊಳಗೆ. ಅದು ಆದ್ಮ್ಯಾಗ ಈಗ ಇದು ಕುದಿ ಹಿಂಗೆ ಕುದಿ ಬಂತಲ್ಲ ರೀ, ಚೆನ್ನಾಗಿ ಕುದಿ ಬರ್ಬೇಕು ರೀ. ಹಿಂಗೆ ಕುದಿ ಕದ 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 ಅಂತ ಕುದಿಬೇಕು. ಕುದ್ದಿದ ಮೇಲೆ ನಾವು ಅದು ಬೊಗಣಿ ಒಳಗೆ ತೆಕ್ಕೊಂಡು ಇಟ್ಕೊಂಡಿದ್ದೇವಲ್ಲ ರೀ ಕಡಲೆ ಹಿಟ್ಟಿನ ಪೇಸ್ಟ್, ಅದು ಹಾಕ್ಬೇಕು ರೀ. ಈ ಹದಕ್ಕೆ ಇರ್ಬೇಕು ನೋಡಿರಿ ಹಿಟ್ಟು. ಮತ್ತು ಹಾಕ್ತಾ ಹಾಕ್ತಾ ನಾವು ಸೌಟನ್ನು ಅಳಾಡಿಸ್ಬೇಕಾಗ್ತದೆ ರೀ, ಇದ್ದಿಲ್ಲ ಅಂದ್ರೆ ಅದು ಗಟ್ಟಿ ಹಾಕ್ಕೊಂಡು ಬಿಡ್ತದೆ. ಚೆನ್ನಾಗಿ ಅದು ಮಿಕ್ಸ್ ಮಾಡ್ಬೇಕು ರೀ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮ್ಯಾಗ ಈ ಥರ ನೋಡಿರಿ, ಜಾಸ್ತಿ ಮಿಕ್ಸ್ ಮಾಡ್ಬೇಕು ರೀ. ಅಲ್ಲಿ ನಾವು ಅವರೆಕಾಯಿ ಬೀಜ, ಕಡಲೆ ಹಿಟ್ಟು ಎಲ್ಲ ಕುದಿಸಿದೆಲ್ಲ ಚೆನ್ನಾಗಿ ಹಾಕ್ಬೇಕು ರೀ. ಅದು ಕುದ್ನಂತ ಹಿಟ್ಟು ಕುದ್ನಂತ ಮ್ಯಾಗ ಹಾಂ ಇದನ್ನು ಹಾಕಿ ಮಿಕ್ಸ್ ಮಾಡ್ಬೇಕು ರೀ ಚೆನ್ನಾಗಿ. ಈ ಥರ ನೋಡಿರಿ ಫ್ರೆಂಡ್ಸ್. ಆಯ್ತು ರೀ, ನಮ್ಮ ಬಜ್ಜಿ ರೆಡಿ ಆಗ್ತದೆ ರೀ. ಇದು ಚೆನ್ನಾಗಿ ಕುದ್ಸಿದ ಮೇಲೆ ನಾವು ಟು ಎರಡು ದಿನ ಚೆನ್ನಾಗಿ ಉಣ್ಬೋದು ನೋಡಿರಿ. ರೊಟ್ಟಿ ಸಂಗಟ ಬಜ್ಜಿ ರೊಟ್ಟಿ ಉಂಡ್ರೆ ಭಾಳ ಸೂಪರಾಗಿರುತ್ತೆ ರೀ. ಈಗ ನೋಡ್ರಿ, ನಾವು ರೊಟ್ಟಿ ಜೋಳದ ರೊಟ್ಟಿ ಹೆಂಗೆ ಮಾಡ್ತಾರೆ ಅಂತ ನಾನು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಇದು ಕುದೀತಾ ಇರ್ತದೆ ರೀ, ಸ್ವಲ್ಪ ಕುದಿಸ್ಬೇಕು ರೀ ಅವರೆಕಾಯಿ ಬೀಜ ಹಾಕಿದ್ಮೇಲೂ. ಇದು ಹಿಟ್ಟು ಕುದಿದ ನಂತರ ಬಜ್ಜಿ ರೆಡಿ ಆಗ್ತದೆ ರೀ. ಇದ್ರ ಮ್ಯಾಗ ಪ್ಲೇಟ್ ಮುಚ್ಚಿ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ರೀ ಫ್ರೆಂಡ್ಸ್. ಅದು ಆದಮೇಲೆ ಈಗ ರೊಟ್ಟಿ ಮಾಡೋಕ್ಕೆ ನಾವು ಹಂಚಿಡ್ಬೇಕು ನೋಡಿರಿ. ಗ್ಯಾಸಿನ ಮೇಲೆ ತವಾ ಇಟ್ಬಿಟ್ಟು ಜೋಳದ ಹಿಟ್ಟು ತೊಗೋಬೇಕು ರೀ, ಜಲೋಡಿ ಹಿಡ್ಕೋಬೇಕು ರೀ. ಜೋಳದ ಹಿಟ್ಟು ತೊಗೊಂಡ್ಬಿಟ್ಟು ಹಿಟ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನಾದ್ಕೋತೀನಿ ನೋಡಿರಿ ಈಗ ಫ್ರೆಂಡ್ಸ್. ನೋಡಿ, ಜಲೋಡಿ ಹಿಡ್ದ ನಂತರ ಜಲೋಡಿ ಹಿಡ್ದ ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಹಿಟ್ಟು ಹೆಂಗೆ ನಾದ್ಕೊಲತ್ತಿದೆ ನೋಡಿರಿ. ಈ ಥರ ಚೆನ್ನಾಗಿ ರೊಟ್ಟಿ ಹಿಟ್ಟು ಅಂತ ನಾದ್ಕೋಬೇಕ್ರಿ. ರೊಟ್ಟಿ ಹಿಟ್ಟು ನಾದ್ಕೊಂಡ್ಮ್ಯಾಗ ಒಂದು ಸ್ವಲ್ಪ ಉಂಡೆಯಷ್ಟು ಹಿಟ್ಟನ್ನು ತಗೊಂಡು ಈ ಥರ ಚೆನ್ನಾಗಿ ಹಿಟ್ಟು ನಾದಿದ್ರೆ ಹಿಟ್ಟು ಜಿಗಿ ಬರ್ತೈತೆ ರೀ, ಮತ್ತು ರೊಟ್ಟಿ ಚಂದ ಆಗ್ತಾವೆ ರೀ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಥರ ಹಿಟ್ಟು ರೌಂಡ್ ಅಂತ ತೊಗೊಂಡು ಆಯಿತು. ಇದು ರೊಟ್ಟಿ ಮಾಡೋದು ಹೆಂಗಂತ ನೋಡಿರಿ, ಬಡಿಬೇಕಾಗ್ತದೆ ರೀ ಚೆನ್ನಾಗಿ. ನೋಡಿರಿ, ತಳಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಹಿಂಗೆ ರೌಂಡ್ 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 ಅಂತ ಹಿಟ್ಟು ಮಾಡ್ಬೇಕು ರೀ. ರೊಟ್ಟಿ ಮಾಡ್ಬೇಕು ರೀ. ಹಿಟ್ಟಿಂದು ಗೋಲ್ ಮಾಡ್ಬೇಕು ರೀ. ತೆಳ್ಳಗೆ ಮಾಡ್ತಾರೆ ನೋಡಿರಿ ಇಲ್ಲಿ ನಮ್ಮ ಕಡೆ, ನಮ್ಮ ಸೈಡ್ ಬೀದರ್ ಕರ್ನಾಟಕ ಸೈಡ್ ರೀ ರೊಟ್ಟಿ.
ನೋಡಿರಿ ಫ್ರೆಂಡ್ಸ್, ನೋಡಿರಿ ಇದು ರೊಟ್ಟಿ ಆದ್ಮ್ಯಾಗ ಈಗ ತವಾ ಮ್ಯಾಗ ಹಾಕ್ಬೇಕ್ರಿ. ಇದು ರೊಟ್ಟಿ ತೊಗೊಂಡ್ರಿ ಕೈ ಮ್ಯಾಗ ತಗೊಂಡು ಹಂಚಿನ ಮೇಲೆ ಹಾಕಿ ಒಂದು ಸ್ವಲ್ಪ ನೀರು ಹಚ್ಬೇಕಾಗ್ತದ್ರಿ. ಮೊದ್ಲಿಗೆ ಚಿಪ್ಟಿ ಬಂದು ಮಾಡ್ತಾರೆ ನೋಡ್ರಿ, ಆಕಳಿಗೆ ನೈವೇದ್ಯ ಅಂತ. ನೋಡ್ರಿ ಫ್ರೆಂಡ್ಸ್, ರೊಟ್ಟಿಗೆ ಹಿಟ್ಟು ರೊಟ್ಟಿ ತವಾ ಮ್ಯಾಗ ಹಾಕೋದ್ಮ್ಯಾಗ ಒಂದು ಸ್ವಲ್ಪ ನೀರು ಹಚ್ಬೇಕಾಗುತ್ತೆ ರೀ. ಗೋಲ್ ಗೋಲ ರೊಟ್ಟಿ ಹೆಂಗದ ಎಲ್ಲದ್ರ ಮ್ಯಾಗ ಒಂದು ಸ್ವಲ್ಪ ತಣ್ಣಗೆ ನೀರು ಹಚ್ಬೇಕು ರೀ. ನೀರು ಹಚ್ಚಿದ ಮ್ಯಾಗೆ ರೊಟ್ಟಿ ಚೆನ್ನಾಗಿ ಬರ್ತಾವೆ ರೀ. ಇದ್ದಿಲ್ಲಂದ್ರೆ ಒಣಗಿ ಒಣಗಿದಂಗೆ ಇರ್ತದೆ ರೀ. ಮತ್ತು ಹೀಗೆ ರೊಟ್ಟಿ ಮಾಡ್ಕೋಬೇಕು ರೀ. ಎರಡು ಮೂರು ಚಂದ ಬೇಯಿಸ್ಬೇಕಾಗ್ತದೆ ರೀ. ಹಿಂಗೆ ಮಾಡಿ ಬೇಯ್ದ್ರೆ ಚಂದ ರೊಟ್ಟಿ ಆಗ್ತಾವೆ ರೀ. ಮತ್ತು ಈಗ ನಾವಿಲ್ಲಿ ಸೈಡಲ್ಲಿ ಬಜ್ಜಿ ಮ್ಯಾಗ ಹಾಕ್ಲಕ್ಕ ಎಣ್ಣೆ ಮಾಡ್ಕೋಬೇಕಾಗ್ತದೆ ರೀ. ಬಜ್ಜಿ ಮೇಲೆ ಎಣ್ಣೆ ಹಾಕ್ರೆ ಸೂಪರ್ ಆಗಿರ್ತದೆ ರೀ. ಕಾಯಿಸಿದ ಎಣ್ಣೆ ಹಾಕ್ತಾರೆ ರೀ ನಮ್ಮ ಸೈಡ. ಅದು ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್ ನಾ ಈಗ ರೊಟ್ಟಿ ಆದ್ಮೇಲೆ. ನೋಡ್ರಿ ರೊಟ್ಟಿ ಈ ಥರ ಬೇಯಿಸ್ಕೋಬೇಕಾಗ್ತದೆ ರೀ. ಚೆನ್ನಾಗಿ ಮೆತ್ತಗೆ ಎಲ್ಲ ಕಡೆ ಬೇಯಿಸಿದ ಮ್ಯಾಗ ಚಂದ ಆಗ್ತದೆ ರೀ ಫ್ರೆಂಡ್ಸ್. ನಮ್ಮ ಸೈಡ್ ಭಾಳ ತೆಳ್ಳಗೆ ರೊಟ್ಟಿ ಇರ್ತಾವೆ ರೀ. ಇಲ್ಲಿ ನೋಡ್ರಿ ಎಣ್ಣೆ ಸಲುವಾಗಿ ಒಂದು ಬೊಗಣಿ ಇಟ್ಕೋಬೇಕು ರೀ, ಸಣ್ಣ ಎಣ್ಣೆ ಹಾಕ್ಬೇಕು ರೀ. ಅದ್ರೊಳಗೆ ಜೀರಿಗೆ ಸಾಸಿವೆ ಹಾಕಿ ಮತ್ತು ಒಂದು ಸ್ವಲ್ಪ ಶೇಂಗದಾನಿ ಶೇಂಗದ ಬೀಜ ಹಾಕ್ಬೇಕು ರೀ. ಮತ್ತು ಬೆಳ್ಳುಳ್ಳಿ ಹಾಕ್ಬೇಕು ರೀ ಜ ಕುಟ್ಬಿಟ್ಟು. ನೋಡ್ರಿ ನಾ ಹಾಕ್ತೀನಿ ನೋಡ್ರಿ ಈಗ. ಇಷ್ಟೆಲ್ಲ ಮಸಾಲೆ ಹಾಕಿದ್ರಿ ಅಂದ್ರೆ ಎಣ್ಣೆ ರೆಡಿ ಆಗ್ತದೆ ರೀ. ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶೇಂಗಾ ಶೇಂಗದ ಬೀಜ ಹಾಕಬೇಕು. ಕಡಿ ಕರಿಬೇವಿನ ಸೊಪ್ಪು ಹಾಕ್ಬೇಕು ರೀ. ನೋಡಿರಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿರಿ. ಅದೆಷ್ಟು ಹಾಕ್ಮೇಲೆ ಶೇಂಗಾ ದಾನಿ ಹಾಕಿದ್ದೀವಿ ನೋಡಿರಿ.
ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಕಾಯ್ದ ಮೇಲೆ ಅವು ಹುರ್ದಂಗೆ ಆಗ್ತದೆ ರೀ ಎಣ್ಣೆಗೆ ಕರ್ದಂಗೆ. ಅದಿಷ್ಟು ಆದ್ಮೇಲೆ ಮತ್ತು ಗ್ಯಾಸ್ ಆಫ್ ಮಾಡ್ಬೇಕು ರೀ. ನೋಡಿರಿ ಫ್ರೆಂಡ್ಸ್, ರೊಟ್ಟಿ ಬಜ್ಜಿ ಮತ್ತು ಎಣ್ಣೆ ಹಾಕಿವಿ ನೋಡಿರಿ. ಅದ್ರ ಜೊತೆಗೆ ರೊಟ್ಟಿ ಬಜ್ಜಿ ಜೊತೆಗೆ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಇದ್ರೆ ತುಂಬ ರುಚಿಕರವಾಗಿರ್ತದೆ ನೋಡಿರಿ. ನೀವು ಕೂಡ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್.